ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ಯಾಂಕಾಕ್ ವ್ಲಾಗ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವಿವತ್ತು ಹೋಗ್ತಾ ಇದ್ದೀವಿ Madame Tussauds ಮ್ಯಾ ಮ್ಯೂಸಿಯಮ್ಗೆ. ಸೊ ಅಲ್ಲಿ ಹೇಗೆ ಹೇಗಿರುತ್ತೆ, ಏನಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತು ವಿಡಿಯೋ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ನೋಡಿ ಅಲ್ಲೊಂದು ವ್ಯಾಕ್ಸಿಂಗ್ ಇದನ್ನ ಮಾಡಿ ನಿಲ್ಲಿಸಿದ್ರು, ಫೇಮ್ ಅನ್ನೋ ಇದ್ರದ್ದು ಮ್ಯಾಡಮ್ ಟುಸಾಡೋ ಬ್ಯಾಂಕಾಕ್, ಥೈಲ್ಯಾಂಡಲ್ಲಿ ಬ್ಯಾಂಕಾಕ್ ಅನ್ನೋ ಪ್ಲೇಸಲ್ಲಿದೆ ಒಂದು ಮಾಲಲ್ಲಿ. ಸೊ ಅಲ್ಲಿ ನಾವು ಮುಂಚೆನೇ ಟಿಕೆಟ್ ತೊಗೊಂಡಿರಬೇಕು. ಟಿಕೆಟ್ನ ತೊಗೊಂಡು ನಾವು ಆನ್ಲೈನ್ ಬುಕ್ ಮಾಡಿದ್ವಿ ಆ್ಯಕ್ಚುಲಿ. ಸೊ ಈವ್ನಿಂಗ್ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಸೊ ಇದು ಒಂದು ಮಾಲಲ್ಲಿದೆ, the ಕೋಸಾಲತೋ ಮಾ ಮಾಲ್ ಅಂತ ಹೇಳಿ. ಸೊ ಅಲ್ಲಿ ವರ್ಡ್ಸ್ಗಳೇ ನಮ್ಗೆ ಓದೋಕೆ ಗೊತ್ತಾಗಲ್ಲ, ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನಂದರೆ ವ್ಯಾಕ್ಸಿಂಗ್ ಇವಾಗೆಲ್ಲ ಗೊತ್ತಿರ್ಬೋದು, ಮನುಷ್ಯರ ಥರನೇ ಒಂದು ಇದನ್ನು ಮಾಡಿ ನಿಲ್ಲಿಸ್ತಾರಲ್ವ, ಅದು ಎಂಟ್ರಿಯಿಂದನೇ ಮ್ಯೂಸಿಕ್ ಡಿಂಚಕ್ ಡಿಂಚಕ್ ಹಾಕ್ಕೊಂಡಿರ್ತಾರೆ. ಮ್ಯೂಸಿಕ್ ಅಂತೂ ಈ ವಿಡಿಯೋಲಿ ಫುಲ್ ಮ್ಯೂಸಿಕ್ ಇದೆ. ಎಲ್ಲೂ ನಾನು ರಾ ಇದನ್ನು ಕೊಡೋಕ್ಕಾಗಿಲ್ಲ, ಬಟ್ ರಾ ಇದು ಚೆನ್ನಾಗಿತ್ತು ತುಂಬ. ಮಾತಾಡಿದ್ದೆಲ್ಲ ಆಗಿರ್ಬೋದು. ನನ್ನ ಮಗಳು ನೋಡಿ ಹೆಂಗೆ ಕೂತ್ಕೊಂಡಿದ್ದಾಳೆ, ಕಾಲ್ನಲ್ಲಿ ಮೇಲೆ ಹಾಕ್ಕೊಂಡು. ಸೊ ಟಿಕೆಟ್ ನಾವು ಆನ್ಲೈನ್ ಬುಕ್ ಮಾಡಿದ್ರಿಂದ ಇಲ್ಲಿ ಬಂದು ಅವ್ರಿಗೆ ತೋರಿಸ್ಬೇಕಾಗತ್ತೆ, ಅವರು ಸ್ಕ್ಯಾನ್ ಮಾಡ್ತಾರೆ, ಅದಾದಮೇಲೆ ಒಳಗಡೆ ಬಿಡ್ತಾರೆ. ಸೊ ಫಸ್ಟಿಗೆ ಅಲ್ಲೊಂದು ಆಟೋ ಥರದ ಆಟೋ ರಿಕ್ಷಾ ಇತ್ತಲ್ಲ, ಸ್ವದೇ ಬ್ಯಾಂಕಾಕ್ ಅಂದರೆ ಸವದಿ ಮೀನ್ಸ್ ಸವದಿ ಅಂದರೆ ನಮಸ್ಕಾರ, welcome ಅನ್ನೋ ಥರ. ನಾವು ಹೇಗೆ ಹಾಯ್ ಗುಡ್ ಮಾರ್ನಿಂಗ್ ಆ ಥರ ಎಲ್ಲ ಹೇಳ್ತೀವಿ. ಇಲ್ಲಿರೋರಲ್ಲಿ ನನಗೆ ನಿಜವಾಗ್ಲೂ ಹೆಸ್ರು ಗೊತ್ತಿಲ್ಲ, ಅಲ್ಲಿ ನಮ್ಮ ಮನೆಯವ್ರನ್ನೇ ಕೇಳ್ಕೊಂಡು ಹೇಳ್ತಿದ್ದೆ. ಬಟ್ ಅಲ್ಲಿ ಏನಾಗಿತ್ತು, ಮ್ಯೂಸಿಕ್ ಇರೋದ್ರಿಂದ ಮ್ಯೂಟ್ ಮಾಡಿದ್ದೀನಿ. ಸೊ ತುಂಬ ಕಂಟ್ರೀಸ್ ಜನಗಳನ್ನ, ಅವರು ಮಿನಿಸ್ಟರ್ ಆಗಿರ್ಬೋದು, ಆ ಥರದವ್ರನ್ನೆಲ್ಲ ಇಲ್ಲಿ ವ್ಯಾಕ್ಸಿಂಗ್ ಮಾಡಿ ನಿಲ್ಲಿಸಿದ್ದಾರೆ. ಪೇರ್ ಆಗಿರ್ಬೋದು, ಸಿಂಗಲ್ ಆಗಿರ್ಬೋದು, ನಿಜವಾಗ್ಲೂ ಇವ್ರಿಗೆ ಗೊತ್ತಿಲ್ಲ ನನಗೆ. ಸೊ ಅದಾದಮೇಲೆ ಇಲ್ಲಿ ಬಂದರೆ ತುಂಬ ಜನ, ನಿಜವಾಗ್ಲೂ ಹೆಸ್ರು ಗೊತ್ತಾಗ್ತಿಲ್ಲ ಹೇಳೋದಕ್ಕೆ, ಇವರು ಚೈನಾದವ್ರು ಅನಿಸುತ್ತೆ, ಎಲ್ಲೋ ಒಂದು ಚೂಚೂರು ನೋಡಿರ್ತೀನಲ್ಲ ಹಾಗಾಗಿ. ಬಟ್ ನನಗಿಷ್ಟ ಆಗಿದ್ದು ಗಾಂಧೀಜಿಯವ್ರನ್ನ ಇದು ಮಾಡಿದ್ದು. ಲೈಫಲ್ಲಿ ಇವ್ರನ್ನೆಲ್ಲ ರಿಯಲಾಗಿ ನೋಡ್ತಿದ್ವೋ ಇಲ್ವೋ ಗೊತ್ತಿಲ್ಲ, ಈ ಥರ ವ್ಯಾಕ್ಸಿಂಗ್ ಇದರಲ್ಲಿ ನೋಡ್ತಿರೋದು ನನಗೆ ತುಂಬ ಖುಷಿಯಾಗುತ್ತೆ. ಇವಾಗ ಇಂಡಿಯಾಲೂ ಕೂಡ ಬಂದಿದೆ. ಇಂಡಿಯಾ ಅಂದರೆ ಎಲ್ಲ ಕಡೆಯೂ ಬಂದಿದೆ. ಮನುಷ್ಯರುಗಳ್ನು ಅವ್ರ ಅಪ್ಪ ಅಮ್ಮ ಆಗಿರ್ಬೋದು, ಆ ಥರದವ್ರನ್ನ ಈ ಮದುವೆಗಳಲ್ಲಿ ಅಥವಾ ಅವ್ರ ಮನೆಗೆ ಬೇಕು ಅಂತ ಇದು ಮಾಡೋರನ್ನ ಎಲ್ಲರನ್ನೂ ಕೂಡ ವ್ಯಾಕ್ಸಿಂಗ್ ಮಾಡಿ ನಿಲ್ಲಿಸಿರ್ತಾರೆ. ನನ್ನ ಲೈಫಲ್ಲಿ ನಾನು ಮೋದಿಯವ್ರನ್ನ ಮೀಟ್ ಮಾಡ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಅವ್ರನ್ನ ನೋಡಿ ನನಗೆ ಖುಷಿ ಆಯಿತು. ಅವ್ರ ಜೊತೆ ಫೋಟೋ ತೊಗೊಂಡು ಅವ್ರ ಜೊತೆ ವೀಡಿಯೋಸ್ಗಳನ್ನೆಲ್ಲ ಮಾಡಿಕೊಂಡು ತುಂಬ ಖುಷಿ ಆಯಿತು. ನಮ್ಮ ಮನೆಯವರು ಹುಡುಗಿರು ಎಲ್ಲಿ ಕಂಡ್ರು ಬಿಡ್ತಲ್ಲ, ಓಡಿ ಓಡಿ ಹೋಗ್ತಿದ್ದಾರೆ ಬೇಕು ಬೇಕಂತೇಳಿ ರೇಗ್ಸೋದಕ್ಕೆ ನನಗೆ. ಸೊ ಅದಾದಮೇಲೆ ಇವರು ಒಂದು ಕಂಟ್ರಿ ಪೇರ್ ಅನಿಸುತ್ತೆ, ಮೇ ಬಿ ಚೀನಾದವ್ರು ಇರ್ಬೋದು ಅನಿಸುತ್ತೆ, I don't know, ಏನಾದ್ರು ರಾಂಗ್ ಆಗಿದ್ರೆ ಕ್ಷಮಿಸಿ. ಆಮೇಲೆ ಬಂದರು ನೋಡಿ ನಮ್ಮ ಮೋದಿಜಿಯವರು. ಸೊ ಇವ್ರದನ್ನು ಕೂಡ ಮಾಡಿ ನಿಲ್ಲಿಸಿದ್ದಾರೆ, ತುಂಬ ಚೆನ್ನಾಗಿತ್ತು. ಅವ್ರ ಡ್ರೆಸ್ ಎಲ್ಲ ಹೇಗಿದೆ ಏನು ಆ ಥರದನ್ನೇ, ಮೀನ್ಸ್ ಆ ಕಂಟ್ರಿಗಳದ್ದು ಹೇಗೆ ವೇರ್ ಮಾಡ್ತಾರೆ ಏನು ಅನ್ನೋ ಥರದ ಡ್ರೆಸ್ ಮೇಲೆ ಸ್ಟ್ಯಾಚು ಮಾಡಿ ನಿಲ್ಲಿಸಿರ್ತಾರೆ ವ್ಯಾಕ್ಸಿಂಗ್ ಇದರಲ್ಲಿ. ಆಮೇಲೆ ಇಲ್ಲಿ ಕ್ವೀನ್ ಕ್ವೀನ್ಗಳ ಬಟ್ಟೆ ಆಗಿರ್ಬೋದು, ಅಲ್ಲಿ ಬಟ್ಟೆ ಎಲ್ಲ ಇಟ್ಟಿರ್ತಾರೆ. ಇವ್ರಿಗೆ ಗೊತ್ತಲ್ಲ, ಒಬಾಮಾ ಬಿನ್ ಲಾಡ್ ಮೇ ಬಿ ಅವ್ರು ಇರಬೇಕು, ಅವ್ರದ್ದು ಗಂಡ ಹೆಂಡ್ತಿ. ಆಮೇಲೆ ಈ ಥರದ್ದೆಲ್ಲನೂ ಕೂಡ ಮಾಡಿ ನಿಲ್ಲಿಸಿದ್ದಾರೆ. ಎಲ್ಲರೂ ಕೂಡ ಬಂದವರೆಲ್ಲ ಫೋಟೋಸ್ ತೊಗೋತಾರೆ ಆ ಕಂಟ್ರಿಯವ್ರಗಳ ಜೊತೆ ಆ ಥರ ಎಲ್ಲ. ಆಮೇಲೆ ಸೈಂಟಿಸ್ಟ್, ಮ್ಯಾಥ್ಸು ಸೈನ್ಸ್ ಕಂಡಿಡ್ದವ್ರದ್ದು ಅವ್ರದ್ದು ಕೂಡ ಎಲ್ಲ ಇರುತ್ತೆ. ನನಗಲ್ಲಿ ಹೆಸ್ರುಗಳನ್ನೆಲ್ಲ ತೊಗೊಳಕ್ಕೂ ಆಗಲಿಲ್ಲ, ಪದೇ ಪದೇ ಹೆಂಗೆ ಹೇಳ್ತಿದ್ದೀನಿ ಅಂತ ಅಂದ್ಕೋಬೇಡಿ. ತುಂಬಾ ಫನ್ನಿ ಆಗಿತ್ತು ಏನೋ ಒಂಥರ. ಅಲ್ಲಿ ನೋಡಿ ಎಲ್ಲ ಮಕ್ಳುಗಳು ಹೋಗ್ಬಿಟ್ಟು ಕಾಲೇಜ್ ಹುಡುಗರು ಆ ಥರದವರೆಲ್ಲ ಮಾತಾಡೋದು ಕೇಳಿಸುತ್ತೆ, ಆ ಥರ ಈ ಥರ ಅಂತೇಳಿ ಏನೋ ಫನ್ನಿ ಎಲ್ಲ ಮಾಡ್ತಿದ್ರು. ಇವರು ಮ್ಯಾಥ್ಸ್ ಸೈನ್ಸ್ ಏನು ಕಂಡುಹಿಡ್ದವ್ರು ಅಂತ, ಇವ್ರ ಹೆಸ್ರು ಆಲ್ಬರ್ಟಿನ ಏನೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ. ಸೊ ಅದಾದಮೇಲೆ ಫಿಲಮ್ Actor's ಆಗಿರ್ಬೋದು, ಕ್ರಿಕೆಟರ್ಸ್ ಆಗಿರ್ಬೋದು, ಸಿಂಗರ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಇರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವ್ರು ನೋಡಿ ಆ್ಯಪಲ್ ಇದು ಕಂಡಿಡ್ದ, ಲ್ಯಾಪ್ಟಾಪ್ ಕಂಡಿಡ್ದವರು ಇವರು, ಮಾರ್ಕ್ ಝುಕೇರ್ಬರ್ಗ್ ಜುಕೇರ್ಬರ್ಗ್ ಅಂತಲೇ ಏನೋ ಅವ್ರ ಹೆಸರು, ಲ್ಯಾಪ್ಟಾಪ್ ಕಂಡಿಡ್ದವ್ರಂತೆ. ಅವ್ರದ್ದನ್ನು ಕೂಡ ಮಾಡಿ ಈ ಥರ ಒಂದು ಫ್ರೇಮ್ ಮಾಡಿ ಲ್ಯಾಪ್ಟಾಪ್ ಥರನೇ ಅದರಲ್ಲಿ ನಾವು ಇದು ಮಾಡ್ತೀವಲ್ಲ, ಆಪ್ರೇಟ್ ಮಾಡ್ತೀವಲ್ಲ, ಆ ಥರ ಮಾಡಿ ಇದು ಮಾಡಿದ್ದಾರೆ. ಯಾರ್ಯಾರು ಏನೇನು ಮಾಡ್ತಿದ್ರು ಆ ಥರದ್ದೇ ಥೀಮಲ್ಲಿ ಒಂದು ಸೆಟಪ್ ಮಾಡಿದ್ದಾರೆ. ಸೊ ಲೆಕ್ಚರ್ಸಸ್ ಲೆಕ್ಚರ್ಸ್ ಆಗಿರ್ಬೋದು, ಆ ಥರ ಸಮಥಿಂಗ್ ಎಲ್ಲ, ಕ್ರಿಕೆಟರ್ಸು, ಡ್ಯಾನ್ಸರ್ಸ್ದು ಆ್ಯಂಡ್ ಮ್ಯೂಸಿಷಿಯನ್ಸು, ಆ ಥರದ್ದೆಲ್ಲ ತುಂಬ ಜನರದ್ದು ಈ ಥರದ್ದೆಲ್ಲ ಇದು ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನೇನೋ ಬರ್ದಿದ್ದಾರೆ, ನಮ್ಮ ಅಪ್ಪನೇ ನನಗೆ ಒಂದು ಅಕ್ಷರನೂ ಅರ್ಥ ಆಗ್ತಿರ್ಲಿಲ್ಲ. ನೋಡಿ ಅಲ್ಲಿ ಪಿಯಾನೋ ಥರದ್ದಿರ್ಬೋದು, ಇಲ್ಲಿ ಬಂದರೆ ಸ್ಟಾರ್ಟ್ ಆಯಿತು. ಗೇಮ್ಸ್ ಥರದ್ದು ಕ್ರಿಕೆಟು ಮತ್ತು ಥ್ರೋಬಾಲ್, ಫುಟ್ಬಾಲ್ ಆ ಥರದ್ದೆಲ್ಲ ಇರೋವಂಥದ್ದು ಅದು ಕೂಡ ಚೆನ್ನಾಗಿತ್ತು. ಈಗ ಗೊತ್ತಿಲ್ಲದವ್ರನ್ನ ಕರ್ಕೊಂಡೋದ್ರೆ ಇದೇ ಕತೆ ಆಗೋದು, ಏನು ಓದೋದು ಏನು ಬಿಡೋದು ಅನ್ನಂಗೆ ಆಗುತ್ತೆ. ಇವರೊಬ್ಬರು ನೋಡಿ ಯಾರೋ ಕೂತ್ಕೊಂಡು ಪುಷಪ್ ಮಾಡೋ ಥರನೇ ಕೂತಿದಾರಲ್ಲ. ಅಲ್ಲಿ ಮನುಷ್ಯರು ಆ ಸ್ಟ್ಯಾಚ್ಯೂ ಮಾಡಿ ನಿಲ್ಸಿರೋದು ಯಾರು ಅಂತ ಏನೂ ಗೊತ್ತಾಗಲ್ಲ. ಅಲ್ಲಿ ಆಟ ಆಡೋದಕ್ಕೆ ಆಗಲಿ ಮಕ್ಕಳಿಗೆ ಆ ಥರದ್ದೆಲ್ಲ ಜಾಗ ಇರುತ್ತೆ, ಆಟ ಆಡ್ಕೊಂಡು ಮಾಡ್ಕೊಂಡಿರ್ತಾರೆ. ಮತ್ತು ಇಲ್ಲಿ ಕೂತಿರೋದು ನೋಡಿ ಕ್ರಿಕೆಟರ್ ಆಯಿತಾ, ಮನುಷ್ಯರು ಅಂತ ಅನ್ಕೊಂಡು ಅಂದ್ಕೊಳ್ಳೋಣ ಅನ್ಸುತ್ತೆ ಹಿಂಗೆ ಜೊತೇಲಿದ್ದಾಗ. ಮ್ಯೂಸಿಕ್ ಇರಲಿಲ್ಲ ಅಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆನೆ ಎಷ್ಟೊಂದು ಚೆನ್ನಾಗಿ ಮಾತಾಡಿದ್ವಿ ನಾವು, ಬಟ್ ಮ್ಯೂಸಿಕ್ ಇರೋದ್ರಿಂದ ಅದು ಹಾಕೋಕ್ಕಾಗಲ್ಲ ನೋಡಿ. ವಿರಾಟ್ ಕೊಹ್ಲಿ, ಸಚಿನ್ ತೆಂಡೂಲ್ಕರ್ ಅವ್ರದ್ದು ಕೂಡ ವ್ಯಾಕ್ಸಿಂಗ್ ಸ್ಟ್ಯಾಚ್ಯೂ ಮಾಡಿ ನಿಲ್ಲಿಸಿದ್ದಾರೆ. ಸೊ ನಾನು ರೇವಂತಂಗೆ ಕಾಲ್ ಮಾಡಿ ತೋರ್ಸೋದು, ನೋಡು ನಿಂಗೆ ಇಲ್ಲಿದ್ದಾರೆ ಬಂದರೆ ನೋಡ್ಬೋದಿತ್ತು ಅಂಥೇಳಿ. ಅವನು ಆ್ಯಕ್ಚುಲಿ ಅವನಿಗೆ ಪಾಸ್ಪೋರ್ಟು ಇರಲಿಲ್ಲ, ಬಟ್ ಅವನಿಗೆ ಬರೋದಕ್ಕೂ ಇಷ್ಟ ಇರಲಿಲ್ಲ, ಕಾಲೇಜೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಅವನನ್ನು ಕರ್ಕೊಂಡು ಹೋಗಿರಲಿಲ್ಲ. ಕರ್ಕೊಂಡು ಹೋಗಿರ್ತಿದ್ರೆ ಮನೆಯವ್ರದ್ದೆಲ್ಲ ಒಂದು ಫಾರಿನ್ ರಿಟರ್ನ್ಸ್ ಆಗಿಬಿಡ್ತಿದ್ವಿ. ಮೇರಿ ಕಾಮ್ ಯಾರು ಇದ್ದಾರಲ್ಲ ಅವ್ರದ್ದು ಅದು ಏನು ಎತ್ತಿದ್ದಾರೆ ಅವರು ಎತ್ತಾರಲ್ಲ, ಇಲ್ಲಿ ನೋಡಿದ್ರೆ ಒಂದು ಇದು ಮಾಡಿಟ್ಟಿದ್ದಾರೆ. ನಮ್ಮ ಮನೆಯವರು ಎತ್ತು ಎತ್ತು ಲಿಫ್ಟ್ ಮಾಡು ಲಿಫ್ಟ್ ಮಾಡು ಅಂತ ಹೇಳಿದ್ರು ವೆಯ್ಟ್ ಲಿಫ್ಟ್ನ. ಅದೇನಿರಲಿಲ್ಲ, ಅದು ಡಂಬಲ್ಸ್ ಥರ ಥರ್ಮಕೋಲ್ದಿದ್ದು ಆ್ಯಕ್ಚುಲಿ. ಅವಳನ್ನಲ್ಲಿ ಕೂರಿಸ್ಬಿಟ್ಟು ಇದು ಮಾಡಿದ್ವಿ. ಮನೆಯವ್ರಿಗೆ ವಿಡಿಯೋ ಮಾಡಿ ಅಂದರೆ ಅವ್ರು ಹಿಂಗೆ ಮಾಡೋದು ನೋಡಿ, ಗೋಡೆ ನೆಲ ಆ ಥರದನ್ನೆಲ್ಲ ಸೇರ್ಸಿ ಮಾಡ್ತಿರ್ತಾರೆ. ನನಗೆ ಅದಕ್ಕೆ ಕೋಪ ಬಂದುಬಿಡುತ್ತೆ. ಆಮೇಲೆ ಅದು ಎಲ್ಲಿತ್ತು ಅಲ್ಲಿಗೆ ಇಟ್ಬಿಟ್ಟು ಬಂದೆ. ಅವಳೇನೋ ಅಳ್ತಾ ಇದ್ಲು, ಅದಕ್ಕೆ ಕೂಗಾಡ್ಕೊಂಡು ಬಂದೆ. ಆಮೇಲೆ ಬಾಕ್ಸಿಂಗ್ ಅವ್ರು ಯಾರೋ ಇರಬೇಕು ಇವರು, ಬಾಕ್ಸಿಂಗ್ ಮಾಡೋ ಥರದ್ದೆಲ್ಲ ಇತ್ತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡ್ವಿ. Because ಏನೋ ಒಂಥರ ಖುಷಿ ಅಲ್ಲ. ಸೊ ಹೋದಾಗ ನೋಡಿದಾಗ ಮಾಡಿದಾಗ ನಿಮಗೂ ಕೂಡ ನೋಡ್ದಂಗೆ ಆಗುತ್ತೆ. ನೋಡ್ತಾರೋ ಬಿಡ್ತಾರೋ ಜನ ಅದು ಬೇರೆ ಪ್ರಶ್ನೆ, ಬಟ್ ನೋಡ್ದಂಗೆ ಆಗುತ್ತೆ, ಎಲ್ಲರಿಗೂ ಒಂದು ಖುಷಿ ಇರುತ್ತೆ. ಆ ಜಾಗಕ್ಕೆ ನೀವೇನಾದರೂ ಹೋದಾಗ ಸೊ ಇಲ್ಲಿ ಈ ಥರ ಇದೆ, ನಾವು ಹೋಗಬೇಕು ಮಾಡಬೇಕು ಅನ್ನೋ ಒಂದು ಐಡೆಂಟಿಫೈ ಬರುತ್ತೆ ಎಲ್ಲರಿಗೂ. ಅಟ್ಲೀಸ್ಟ್ ಗೊತ್ತಾದಾಗ ಮೆಸೇಜ್ ಗಿಸೇಜ್ ಎಲ್ಲ ಮಾಡಿಕೊಂಡು ಹೋಗೋದೆಲ್ಲ ಮಾಡಿದಾಗ. ಅದಾದಮೇಲೆ ಇದ್ರೊಳಗೇ ಒಂದು ಫ್ಲೈಟ್ ಆಯಿತಾ, ಇವರು ಅವ್ರನ್ನ ಇನ್ವೈಟ್ ಮಾಡೋದು, ಮೀನ್ ಗಗನ ಸಖಿ ಇರ್ತಾರಲ್ಲ ಏರ್ ಹೋಸ್ಟರ್ಸ್ ಅದು. ಆಮೇಲೆ ಅಲ್ಲೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡೋ ಥರ ಸೆಟಪ್ ಮಾಡಿರ್ತಾರೆ. ಸೊ ಇದು ಪ್ರೈವೇಟ್ ಜೆಟ್ ಬರುತ್ತಲ್ಲ ಆ ಥರದ್ದು. ಇಲ್ಲಿ ಮೇ ಬಿ ಇವ್ರು ಸಿಂಗರ್ಸ ಹೀರೋಸು ಹಾಲಿವುಡ್ ಅನಿಸುತ್ತೆ ಮೇ ಬಿ ಹೀರೋಸು ಅವ್ರುಗಳಿದ್ರು. ಅಲ್ಲೂ ಸೋಫಾ ಸೆಟ್ ಮಾಡಿ ಅವ್ರುಗಳನ್ನ ಅಲ್ಲಿ ಕೂತಿ ನಾವು ಕೂತ್ಕೊಂಡು ಅಲ್ಲಿ ಮಾತಾಡೋದೆಲ್ಲ ಮಾಡ್ಬೋದು. ನಾನು ಅವಳ ಜೊತೆ ಮಾತಾಡಿರೋದೆಲ್ಲ ಚೆನ್ನಾಗಿತ್ತು ಆ್ಯಕ್ಚುಲಿ. <laughs> ನೋಡಿ ಆ ಥರ ಮುಟ್ಟಿ ಎಲ್ಲ ಮಾತಾಡ್ಬೋದು, ಮುಟ್ತೇನೆ ಏನು ಹಾಗೆ ಇದು ಮಾಡೋಕ್ಕಾಗಲ್ಲ. ಸೊ ನಮ್ಮ ಮನೆಯವರು ಸ್ವಲ್ಪ ಸ್ಕೋಪ್ ಕೊಟ್ಟರು. ಆಮೇಲೆ ನಾನು ಹೋದೆ. ಈ ತುಂಬ ಜನ ದುಡ್ಡಿರೋ ಅಂಥವ್ರು ಈ ಥರ ಫ್ಲೈ ಪ್ರೈವೇಟ್ ಜೆಟ್ಟು ಅಥವಾ ಪ್ಲೇನ್ ಆ ಥರ ಇದು ಮಾಡ್ಕೊಂಡು ಏರೋಪ್ಲೇನ್ ಆ ಥರ ಮೀಟಿಂಗ್ಸ್ಗಳಿಗೆ ಅಂತೇಳಿ ಈ ಥರ ಸೆಟಪ್ ಮಾಡ್ಕೊಂಡಿರ್ತಾರೆ. ತುಂಬ ದುಡ್ಡಿರೋ ಅಂಥವ್ರು ಅಥವಾ ಮಿನಿಸ್ಟರ್ ಇದು ಮೀನ್ಸ್ ಅಂದರೆ ಗೊತ್ತಲ್ವ ಫೇಮಸ್ ಆ ಥರ ಎಲ್ಲ ಯಾರು ಇರ್ತಾರೆ ಅವರು ಈ ಥರ ಸೆಟಪ್ ಮಾಡ್ಕೊಂಡಿರ್ತಾರೆ. ಆ ಥರ ಒಂದು ಸೆಟಪ್ ಮಾಡಿ ಆ ಥೀಮ್ನು ಕೂಡ ಅಲ್ಲಿಟ್ಟಿದ್ರು. ಮ್ಯೂಸಿಕ್ಕೆಲ್ಲ ತುಂಬ ಚೆನ್ನಾಗಿತ್ತು ಅಲ್ಲಿ. ಬಟ್ ಅದೇ ಅದಾದಮೇಲೆ ಜಾಕಿ ಚಾನ್, ಮೇ ಬಿ ಇವ್ರು ಜಾಕಿ ಚಾನ್ ಏನೋ ಅನಿಸುತ್ತೆ.
ತಪ್ಪು ತಿಳ್ಕೊಂಬೇಡಿ ಏನಾದ್ರು ಗೊತ್ತಿಲ್ಲ ಅಂದರೆ ಮೇ ಬಿ ಅವರೇ ಜಾಕಿ ಚಾನ್ ಅನಿಸುತ್ತೆ. ಡ್ಯಾನ್ಸ್ ಎಲ್ಲ ಮಾಡ್ತಿದ್ರಲ್ಲ, ಜಾಕಿ ಚಾನ್ ತಾನೇ ಹೇಳೋದು ಅವ್ರಿಗೆ. ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದೆಲ್ಲ. ಆಮೇಲೆ ನಾನು ಅದೇನೋ ಹಿಂಗೆ ಅಂದಿದ ತಕ್ಷಣ ಮೂವಾದಂಗೆ ಆಯಿತು, ನನಗೆ ಭಯನೇ ಆಗೋಯ್ತು ಎಂಥದಪ್ಪ ಅಂತೇಳಿ. ಸೊ ಆಮೇಲೆ ಇದೆಲ್ಲ ನೋಡಿಕೊಂಡು ಈ ಕಡೆ ಬಂದ್ವಿ. ಆಮೇಲೆ ಸಿಂಗರ್ಸ್ ಸಿಂಗರ್ಸು ಎಲ್ಲ ಹಾಡು ಹೇಳೋದಕ್ಕೆ ಹೆಂಗೆ ಸೆಟಪ್ ಮಾಡಿರ್ತಾರೆ, ಮೀನ್ಸ್ ಅಕ್ಕ ಅಂದರೆ ಮೈಕಿಂದ ಹಿಡಿದು ಅಲ್ಲಿ ಏನೇನು ಇದಿರುತ್ತೆ ಅದನ್ನು ಕೂಡ ಸೆಟ್ ಮಾಡಿರ್ತಾರೆ. ಸೊ ರೆಕಾರ್ಡಿಂಗ್ ರೂಮ್ ಥರ ಒಂಥರ ಡಿಫ್ರೆಂಟಾಗಿ ಅದನ್ನು ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲೊಬ್ಬರು ಡ್ಯಾನ್ಸರ್ ನೋಡಿ, ಹಾಡು ಹೇಳ್ಕೊಂಡು ಬಾರ್ ಡ್ಯಾನ್ಸರ್ ಥರ ಎಲ್ಲ ಮಾಡ್ತಿರ್ತಾರಲ್ಲ, ಅದನ್ನು ಕೂಡ ಇದು ಮಾಡಿದರು. ಸೊ ಅಲ್ಲಿ ಶ್ಯಾಡೋ ಥರ ಕೂಡ ಕಾಣಿಸ್ತಾ ಇರುತ್ತೆ. ಆ ಸಾಂಗ್ಸ್ ಬಂದವ್ರಿಗೆ ಬೇಜಾರಾಗಬಾರ್ದು ಅಂತ ಸಾಂಗ್ಸ್ ಇದು ಮಾಡಿರ್ತಾರೆ. ಆಮೇಲೆ ಲೈಟಿಂಗ್ ಏರಿಯಾ ಮೀನ್ಸ್ ಲೈಟಿಂಗ್ಸ್ದು ಹೀರೋ ಹೀರೋಯಿನ್ ಅಥವಾ ರೆಡಿ ಆಗೋದು ಅಥವಾ ಡ್ಯಾನ್ಸರ್ಸ್ದೆಲ್ಲ ರೆಡಿ ಆದಾಗ ಇದು ಮಾಡೋವಂಥದ್ದು ಮ್ಯೂಸಿಕ್ದು ಆ ಥರದ್ದು ಕೂಡ ಲೈಟ್ ಅಪ್ ಲೈಟಿಂಗ್ಸ್ ಎಲ್ಲ ಸೆಟಪ್ ಮಾಡಿರ್ತಾರೆ. ಸೊ ಇದು ಒಂಥರ ಬೇರೆ ಏನೋ ಬಂದರೆ ವಿಚಿತ್ರ ಅಂದರೆ ವಿಚಿತ್ರ ನಮ್ಗೆ ಹಂಗೆ ಅನಿಸುತ್ತೆ, ಬಟ್ ಎಲ್ಲ ಒಂಥರ ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಮಿರರೆಲ್ಲ ಕಾಣಿಸ್ತಾ ಇತ್ತು, ಇಲ್ಲೇ ನಾವು ಕಾಣಿಸ್ತಿದ್ದೀವಿ ಅಂತ ನೋಡ್ತಾ ಇದ್ದೀನಿ ನಾನು. ಗೊತ್ತಿರಲಿಲ್ಲ ಅಲ್ಲ ಹೇಗಿರುತ್ತೆ ಏನೋ. ನಮ್ಮ ಮನೆಯವ್ರು ಹೋಗಿದ್ರು, ಅದಾದಮೇಲೆ ಅವರು ಹೋಗಿ ಬಂದಮೇಲೆ ನಮ್ಮನ್ನು ಕರ್ಕೊಂಡು ಹೋಗಿದ್ದಿದ್ದು. ಸೊ ಹಾಲಿವುಡ್ ಸಿಂಗರ್ಸ್ ಎಲ್ಲ ಇರ್ತಾರಲ್ಲ, ಸೊ ಬಿಕಿನಿ ಆ ಥರ ಡ್ರೆಸ್ ಎಲ್ಲ ಹಾಕ್ಕೊಂಡು ಅವ್ರುಗಳದ್ದು ಅವ್ರ ಥರದ ಸೆಟಪ್ ಕೂಡ ನಮ್ಮನೆ ನೋಡಿ ನನಗೆ ನಗು ಬರ್ತಿದೆ. ನಮ್ಮ ಮನೆಯವ್ರು ಕೇಳ್ತಾರೆ, ಯಾಕಮ್ಮ ಈ ಥರದ್ದೆಲ್ಲ ಹಾಕಿದ್ಯಾ, ಹಾಕ್ಬಾರ್ದಿತ್ತು ಅಂತ. ನಾನು ಹಾಕಿದ್ದೀನಿ ನೋಡೋಣ ಏನಂತಾರೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ಸುಮ್ಮನೆ ಏನೋ ಮಾಡ್ತಿದ್ರು, ನಾನು ಬೇಕು ಬೇಕಂತ ಕಿತಾಪತಿಯಿಂದ ಅದು ಮಾಡು ಮಾಡು ಅಂತ ಮಾಡಿಸೋದು ನಾನು. ಆಮೇಲೆ ಅವ್ರನ್ನೇ ಬ್ಲೇಮ್ ಮಾಡೋದು. ಆಮೇಲೆ ಇದೆಲ್ಲ ಏನೇನೋ ಡಿಫ್ರೆಂಟಾಗಿದೆ, ನಂಗೆ ಅರ್ಥ ಆಗ್ತಿಲ್ಲ. ಆಮೇಲೆ ಸ್ಪೈಡರ್ ಮ್ಯಾನ್ ಥರ ಅವಳು ಒಂದು ಸ್ವಲ್ಪ ನಿಲ್ಲಿಸಿದ್ದಾಳೆ. ಪ್ರಭಾಸು ಆ ಆ ಮೂವಿ ಆಗಿತ್ತು ಗೊತ್ತಾ, ಯಾವುದದು ಬಾಹುಬಲಿನೋ ಏನೋ, ಆ ಟೈಮಲ್ಲಿ ಅದು ಒಂದು ಇಟ್ಟಿದ್ರು ಅಲ್ಲಿ. ಸೊ ಗದೆ ಎಲ್ಲ ಇತ್ತಲ್ಲ ಆ ಥರದ್ದು, ಮತ್ತು ಫೇಸಸ್ ಆ ಥರದ್ದೆಲ್ಲ, ಅದು ಕೂಡ ಚೆನ್ನಾಗಿತ್ತು. ಹೇರ್ ಸ್ಟೈಲ್ ಅವ್ರದ್ದೆಲ್ಲ ಹೆಂಗಿರುತ್ತೆ, ಹ್ಯೂಮನ್ ಅನ್ನೋ ಥರನೇ ಮಾಡಿಬಿಟ್ಟಿರ್ತಾರೆ ನೋಡಿ.
ಸ್ಪೈಡರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಚಿನ್ನಿ ಇಲ್ಲಿ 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 ಚಿನ್ನಿ ಇಲ್ಲಿ ಅಮ್ಮ ಇಲ್ಲಿ ನೋಡಿ ಇಲ್ಲಿ ಮ್ಯಾಂಗೋ ಕೊಡ್ತೀನಿ, ಮ್ಯಾಂಗೋ ಮ್ಯಾಂಗೋ ನೋಡು, ಮ್ಯಾಂಗೋ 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 ಮ್ಯಾಂಗೋ.
ಅಲ್ಲಿ ಒಂದು ಕಡೆ ಅಷ್ಟು ನೀವು ಇದಿರಲಿಲ್ಲ ಸಾಂಗ್ಸು, ಅದಕ್ಕೆ ಇದು ಮಾಡಿದ್ದು. ಆಮೇಲೆ ವಾರಿಯರ್ ಥರದ್ದು ಇದೆಲ್ಲ ಮಾಡಿರೋದು. ಆಮೇಲೆ ಇವರು ಎಲ್ಲ ಏನೋ ನಮ್ಮಪ್ಪ ನಮ್ಮಪ್ಪನೇ ನನಗೆ ಅರ್ಥ ಆಗ್ತಿಲ್ಲ, ಗೊತ್ತಾಗ್ತಿಲ್ಲ. ಹ್ಞೂ ಇದನ್ನು ಅವ್ರವ್ರ ಸ್ಟ್ರೆಂತ್ ಎಷ್ಟಿರುತ್ತೆ, ಸ್ಟ್ರಾಂಗ್ ಎಷ್ಟಿರ್ತಾರೆ ಅಂತೇಳಿ. ಆಮೇಲೆ ಹೃತಿಕ್ ರೋಷನ್ನ, ಸೊ ಆಮೇಲೆ ಹಾಲಿ ಬಾಲಿವುಡ್ ಸ್ಟಾರ್ಸ್ದೆಲ್ಲ ಹಾಕಿದರು. ಸೊ ಅಲ್ಲಿ ಇದೆಲ್ಲ ಗೊತ್ತಿಲ್ಲ, ಟಾಲಿವುಡ್ ಆ ಥರದ. ಟಾಲಿವುಡ್ಡಲ್ಲಿ ಪ್ರಭಾಸ್ ಒಂದೇ ಇದೆ ಆ್ಯಕ್ಚುಲಿ, ಅಂದರೆ.
ತೆಲುಗು ಇದರಲ್ಲೆಲ್ಲ. ಬಾಲಿವುಡ್ದು ಹಾಕಿದ್ರು, ಶಾರುಖ್ ಖಾನ್ ಆಗಿರ್ಬೋದು, ಕಟ್ರೀನಾ ಕೈಫು ಅವ್ರದ್ದೆಲ್ಲ. ಅಂದರೆ ಒಂದು ಸೆಟಪ್ ಮಾಡಿ ಬಿಟ್ಬಿಟ್ಟಿರ್ತಾರೆ ಒಂದಿಷ್ಟಿಷ್ಟು ದೂರ ಒಂದು ಅವರು ಇವರು ಅಂಥೇಳಿ. ಸೊ ಇಲ್ಲಂತೂ ಮಸ್ತ್ ಡ್ಯಾನ್ಸ್ ನಿಜವಾಗ್ಲೂ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಹಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ತಿದ್ರು. ಸೊ ನಾನು ಹಂಗೆ ಮಾಡ್ಕೊಂಡು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ನಮ್ಮ ಮನೆಯವ್ರು ಹೇಳ್ ಹಿಂಗೆ ಹಿಂಗೆ ಮಾಡು ಹಂಗೆ ಮಾಡು ಅಂತೆಲ್ಲ ಹೇಳ್ತಿರ್ತಾರೆ. ನಾನೇ ಏನೂ ಮಾಡೋಕ್ಕೋಗಲ್ಲ ಹೇಳ್ಬೇಕಂದ್ರೆ. ಅವ್ರಿಗೆ ಗೊತ್ತಿರುತ್ತಲ್ವ ಎಲ್ಲೆಲ್ಲಿ ಏನೇನಿತ್ತು ಅಂತೇಳಿ. ಅವ್ರಿಗೇನು ಹೊಸ್ತು ಅಂತ ಅನ್ನಿಸ್ತಾ ಇರಲಿಲ್ಲ, ನನಗೆ ಹೊಸ್ತು ಅಂತ ಅನ್ನಿಸ್ತಾ ಇತ್ತು. ಸೊ ಅದಾದಮೇಲೆ ರಣಬೀರ್ ಕಪೂರ್ ಯಾರೆಲ್ಲ ಅವ್ರದವ್ರದ್ದು ಒಂದು ಸ್ಟ್ ಹುಕ್ ಸ್ಟೆಪ್ ಇರುತ್ತೆ ಗೊತ್ತಾ, ಅದನ್ನು ಹಾಕ್ಕೊಂಡಿದ್ರು. ಆಮೇಲೆ ಅಲ್ಲಿ ಡ್ಯಾನ್ಸ್ ಮಾಡೋದಕ್ಕೆಲ್ಲ ಒಂದು ವಿ ಇದು ಮಾಡಿರ್ತಾರೆ ಸ್ಕ್ರೀನ್ ಥರ. ಅಲ್ಲಿ ಡ್ಯಾನ್ಸ್ ಯಾರು ಮಾಡ್ತಾರೆ ಹಂಗೆ ಮಾಡೋ ಥರ ಡ್ಯಾನ್ಸ್ ಎಲ್ಲ ನಾವು ಮಾಡ್ಬೋದು. ಅಲ್ಲಿ ಸ್ಕ್ರೀನ್ ಮೇಲೆ ನಾವು ಕಾಣಿಸ್ತಿರ್ತೀವಿ, ವಿಡಿಯೋ ರೆಕಾರ್ಡ್ ಮಾಡ್ಬೋದು. ನಮಗೆ ಕಾಣಿಸ್ತಿರಲ್ಲ, ಬಟ್ ವಿಡಿಯೋ ಮಾಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸೊ ಅಲ್ಲಿ ಡ್ಯಾನ್ಸ್ ಎಲ್ಲ ಆಗ್ತಿತ್ತು, ನಾನು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದೆ. ನನಗೇನು ಡ್ಯಾನ್ಸ್ ಬರಲ್ಲ, ಬಟ್ ಅಲ್ಲಿ ಏನು ಮಾಡ್ತಾರೆ ಅದನ್ನು ಸ್ವಲ್ಪ ನೋಡಿಕೊಂಡು ಹಂಗು ಹಿಂಗು ಕೈ ಕಾಲು ಆಡಿಸ್ತಾಯಿದ್ದೆ. ಚಿಕ್ಕ ಹುಡುಗಿಯಲ್ಲಿ ಬರ್ತಾಯಿತ್ತು ಡ್ಯಾನ್ಸ್ ಎಲ್ಲ ಸ್ಕೂಲ್ ಟೈಮು ಆ ಥರದ್ದಲ್ಲೆಲ್ಲ. ಬಟ್ ಇವಾಗ ಏನು ಮಾಡೋಕ್ಕೆ ಹೋಗಲ್ಲ, ಮಾಡ್ತಿದ್ದೆ ಬಟ್ ನಿಲ್ಲಿಸ್ಬಿಟ್ಟಿದ್ದೀನಿ. ಆಮೇಲೆ ನೋಡಿ ಅಮಿತಾಬ್ ಬಚ್ಚನ್ ಅವ್ರದ್ದು ಹೆಂಗೆ ನೋಡಿ, ಆ್ಯಕ್ಚುಲಿ ಅವರೆಲ್ಲ ಅವಾರ್ಡ್ಸ್ ತೊಗೊಳಕ್ಕೆ ಹೋದಾಗ ಒಂದು ಇದಿರುತ್ತಲ್ಲ, ಅದೇ ಸೆಟಪ್ ಥರ ಸೆಟ್ ಮಾಡಿರ್ತಾರೆ. ಸೊ ನಾನು ಅಲ್ಲಿ ನಿಂತ್ಕೊಂಡು ಅವ್ರ ಜೊತೆ ಎಲ್ಲ ಇದು ಮಾಡಿಕೊಂಡೆ, ಖುಷಿ ಅನ್ನಿಸ್ತು. ಡೈರೆಕ್ಟಾಗಿ ಮೀಟ್ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಥರ ಮಾಡಿದ್ದು ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತು. ಬಂದು ಔಟ್ ಆಫ್ ಕಂಟ್ರಿಲೆಲ್ಲ ಈ ಥರ ಮಾಡಿದ್ವಿ ಅನ್ನೋದೇ ಒಂದು ಖುಷಿ ಅಲ್ವಾ ಬೇರೆ ಜಾಗದಲ್ಲಿ ಹೋದಾಗ. ಸೊ ಅವರು ಏನೋ ನೋಡ್ತಾಯಿದ್ಲು, ಅವಳೇನೋ ಆ ಬಟ್ಟೆ ಎಳಿಯೋಕ್ಕೇನೋ ಟ್ರೈ ಮಾಡ್ತಾಯಿದ್ಲು. ಸೊ ಆಮೇಲೆ ನಿಲ್ಸ್ಕೊಳ್ಳಿ ಅಲ್ಲೊಂದು ಫೋಟೋ ತೆಗಿತೀನಿ ಇಬ್ಬರ ಜೊತೆನೂ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಇವ್ರ ಮನೆಯೆಲ್ಲ ನೋಡಿದ್ದೀನಿ, ಬಟ್ ಇವ್ರನ್ನೆಲ್ಲ ಏನೂ ನೋಡಿಲ್ಲ. ಸಲ್ಮಾನ್ ಖಾನ್ನ ನೋಡಿದ್ದೀನಿ. ಆ್ಯಕ್ಚುಲಿ ಸಲ್ಮಾನ್ ಖಾನ್ ತುಂಬ ಜನ ಎಷ್ಟೊಂದು ಜನ ನೋಡಿದ್ದೀನಿ. ಅಕ್ಷಯ್ ಕುಮಾರ್ ಮತ್ತು ಸಲ್ಮಾನ್ ಖಾನ್. ಸಲ್ಮಾನ್ ಖಾನ್ ಡೈರೆಕ್ಟ್ ನೋಡಿಲ್ಲ, ಅವ್ರ ತಲೆ ಹಿಂಗೆ ನಡ್ಕೊಂಡು ಹೋಗುವಾಗ ಮೇಲಿಂದ ನೋಡಿದ್ದೀನಿ. ಸೋನಾಕ್ಷಿ ಸಿನ್ಹಾ ಆ ಥರದ್ದು ಅಂದರೆ ಸ್ವಲ್ಪ ಹೀರೋಯಿನ್ಸ್ನೆಲ್ಲ ತುಂಬ ಚೆನ್ನಾಗಿರುತ್ತೆ ಆ ಥರ ಡೈರೆಕ್ಟ್ ಮೀಟ್ ಮಾಡಿದಾಗ. ಅಂದರೆ ಡೈರೆಕ್ಟ್ ಅಂದರೆ ನಾನೇನು ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿಲ್ಲ, ನೋಡಿದ್ದೀನಿ. ಸೊ ಅದಾದಮೇಲೆ ಬಂದರೆ ಕಟ್ರೀನಾ ಕೈಫ್. ಸೊ ಹೇಗಿದ್ದಾರೆ ನೋಡಿ, <laughs> ನಿಜನೇ ರಿಯಲ್ ಅಂತ ಅನಿಸುತ್ತಲ್ವ ನಿಮಗೆ. ಬಟ್ ತುಂಬ ದೃಷ್ಟಿ ಇಟ್ಟು ಯಾರು ಹೇಳಿದಾಗ ಅಷ್ಟೇ ಅವರು ವ್ಯಾಕ್ಸಿಂಗ್ ಅನ್ನೋದು ಗೊತ್ತಾಗುತ್ತೆ, ಇಲ್ಲ ಅವ್ರು ಮೂವ್ ಮಾಡಿದ್ರೆ ಎಲ್ಲ ಆ ಥರ ಇಲ್ಲ ಅಂತ ಗೊತ್ತಾದಾಗ. ಫೋಟೋಸ್ಗಳಿಗೂ ಈ ವ್ಯಾಕ್ಸಿನ್ಸ್ಗಳಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಆಮೇಲೆ ಸಿಂಗಿಂಗ್ದಿತ್ತು. ನಮ್ಮನೆಯವರು ಹೋಗಿ ಒಂದು ಹಾಡು ಬಿಡು ನೋಡೋಣ, ಹೆಂಗೆ ಆಡ್ತೀಯ ಮಾಡ್ತೀಯ ನೋಡೋಣ, ನಿನ್ನ ಟ್ಯಾಲೆಂಟ್ ಏನೇನಿದೆ ಅಂತ ಅಂದರು. ಸೊ ಸುಮ್ಮನೆ ಹೋಗ್ಬಿಟ್ಟು ನಾನು ನಿಂತ್ಕೊಂಡಲ್ಲಿ ಇದು ಮಾಡ್ತಿದ್ದೆ. ಅದಾದಮೇಲೆ ಇಲ್ಲಿ ಕ್ವೀನ್ ಒಬ್ರದ್ದು ಒಂದು ಇದು ಇಟ್ಟಿದ್ರು. ಅಲ್ಲಿ ಬಟ್ಟೆಗಳು ಹೇಗಿರುತ್ತೆ, ಅವರು ಈ ಥರನೇ ಕ್ವೀನ್ಗಳೆಲ್ಲ ವೇರ್ ಮಾಡೋದು. ಆ್ಯಂಡ್ ಅಲ್ಲಿ ಬಟ್ಟೆಗಳು ಈ ಥರ ಈಗ ಹೆಂಗೆ ಈ ಕರ್ನಾಟಕ ಬಂದು ಕರ್ನಾಟಕಕ್ಕೆ ಬಂದರೆ ರೇಷ್ಮೆ ಸೀರೆ ಆ ಥರ ಎಲ್ಲ ಇರುತ್ತೆ ಆ ಥರ. ಅದಾದಮೇಲೆ ಜಡ್ಜಸ್ ಇರ್ತಾರಲ್ವ ಈ ಔಟ್ಸೈಡಲ್ಲೆಲ್ಲ, ಅಂದರೆ ಆಚೆಯಿಂದ ಏನಾದರೂ ಹಾಡು ಅಥವಾ ಏನಾದರೂ ಮಾಡಿದಾಗ ಅಲ್ಲಿ ಕೂತ್ಕೊಂಡು ಜಡ್ಜ್ ಮಾಡೋ ಥರದ್ದು ಕೂಡ ಇತ್ತು. ಕೂತ್ಕೊಂಡು ಯಾರ್ದೋ ಪಕ್ಕದಲ್ಲಿ ನಾನು ಕೂಡ ಸುಮ್ಮನೆ ಜಡ್ಜ್ ಮಾಡ್ಕೊಂಡು ಬಂದೆ. ಅದಾದಮೇಲೆ ಹಿಂಗೇ ತುಂಬ ಹಾಲಿವುಡ್ ಸ್ಟಾರ್ಗಳ್ದೆಲ್ಲ ಇರೋದು ಒಂದು ಏರಿಯಾ ಬಂತು, ಅದನ್ನು ಕೂಡ ನೋಡ್ಕೊಂಡ್ವಿ. ಮ್ಯೂಸಿಕ್ ತುಂಬ ಚೆನ್ನಾಗಿತ್ತು ಇಲ್ಲಿ, ಅಲ್ಲೇ ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮ್ಯೂಸಿಕ್ ತೆ ಇಲ್ಲ ಅನ್ನೋದೊಂದು ಬಿಟ್ಟರೆ ಅಲ್ಲಂತೂ ತುಂಬ ಚೆನ್ನಾಗಿತ್ತು. ಸೊ ಇವರೆಲ್ಲ ನಿಜವಾಗ್ಲೂ ಗೊತ್ತಿಲ್ಲ. ಅದಾದಮೇಲೆ ಡಿ ಜೆ ಬರುತ್ತೆ ಗೊತ್ತಾ, ಇವರೆಲ್ಲ ಹಾಲಿವುಡ್ಡು, ನಿಜವಾಗ್ಲೂ ನಮ್ಮ ಅಪ್ಪನೇ ಬಾಲಿವುಡ್ ಅವರೇ ಗೊತ್ತಿಲ್ಲ, ಸ್ಯಾಂಡಲ್ವುಡ್ ಅವ್ರು ಟಾಲಿವುಡ್ ಅವರೇ ಗೊತ್ತಿಲ್ಲ, ಇನ್ನು ಹಾಲಿವುಡ್ ಅವ್ರು ನನಗೆ ಗೊತ್ತಿರತ್ತಾ? ಸರಿ ಅಂತ ಹೇಳ್ಬಿಟ್ಟು ಡಿ ಜೆ ಇದು ಮಾಡ್ತೀವಲ್ಲ, ಅಲ್ಲಿ ಯಾರೋ ಇದು ಮಾಡ್ತಾಯಿದ್ರು. ಆಮೇಲೆ ನಾವು ಹೋಗಿ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಮನೆಯವರು ಕೂಡ ಹೋಗಿ ಮಾಡಿದ್ರು. ಸೊ ನೀ ಚೆನ್ನಾಗಿ ಮಾಡಲ್ಲ ಬಾ ಇಲ್ಲಿ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಈ ಕಡೆ ಕರೆದ್ಬಿಟ್ಟು ನಾನು ಹೋಗಿ ಮಾಡೋಣ ಅಂತೇಳಿ ಪಾಪ ಚಿನ್ನನೂ ಹೋದ್ವಿ. ಅದನ್ನು ನಿಲ್ಲಿಸ್ಕೊಂಡು ಹೆಂಗೆ ಏನೋ ನೋಡ್ಕೊಂಡಿರ್ತೀವಲ್ಲ, ಸೊ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಟ್ರೈ ಮಾಡೋಣ ಏನೇನೋ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಇವ್ರೇನು ಮಾಡ್ತಿದ್ದಾರೆ ಅಂತ ಅಂದ್ಕೊಬೇಕು. ಬಟ್ ಏನೋ ನೋಡಿರ್ತೀವಲ್ವ, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ ಏನು ತಪ್ಪಿದೆ? ಸೊ ಎಲ್ಲಿ ಹೋಗಿ ಬೇರೆ ಕಡೆ ಎಲ್ಲೂ ಇದಿರಲ್ಲ, ಹೋ ಸಿಕ್ಕಿದಾಗ ಚಾನ್ಸ್ನ ಯೂಸ್ ಮಾಡ್ಕೊಬೇಕು. ನಮಗೆ ಬರುತ್ತೋ ಬರಲ್ವೋ ಅದು ಬೇರೆ ಪ್ರಶ್ನೆ. ಸೊ ನೋಡ್ಕೊಂಡಿರೋದನ್ನು ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ನಮ್ಮಮ್ಮ ಯಾಕೆ ಹಿಂಗೆ ಆಡ್ತಿದ್ದಾಳೆ, ನನ್ನ ಎಲ್ಲಿ ಕರ್ಕೊಂಬಂದಿದ್ದಾಳೆ, ಈ ಥರ ಕಲರ್ಫುಲ್ಲೆಲ್ಲ ಇದೆಯಲ್ಲ, ಮನೇಲೇ ಕೂಡಾಕೊಂಡಿರ್ತಿದ್ಲು ಅಂತ ನನ್ನ ಮಗಳು ಅನ್ಕೋತಿರ್ತಾಳೆ. ಅಂದರೆ ಅದ್ರದ್ದು ಕಿಚ್ಚ ಸೌಂಡಿಗೆ ಎಲ್ಲ ಮಕ್ಕಳು ಇವಳೇ ನೋಡೋರು. ಸೊ ನೋಡಿ ಇವರೆಲ್ಲ ಸ್ಟಾರ್ಸ್, ಹಾಲಿವುಡ್ ಸ್ಟಾರ್ಸ್ ಸಮಥಿಂಗ್. ಆಮೇಲೆ ಫ್ರೇಮ್ ಎಲ್ಲ ಇಟ್ಟಿರ್ತಾರೆ, ಆ ಫ್ರೇಮಲ್ಲೂ ಕೂಡ ಫೋಟೋ ಅಥವಾ ಇದು ಮಾಡಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದು ಮಾಡ್ಬೋದು. ಸೊ ಇವಳ್ದು ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಸು ಇನ್ಸ್ಟಾಗ್ರಾಮ್ಗೆಲ್ಲ ಮಾಡ್ಕೊಂಡಿದ್ವಿ. ಇನ್ಸ್ಟಾಗ್ರಾಮ್ಗೆಲ್ಲ ಅವಾಗವಾಗ ಪೋಸ್ಟ್ ಮಾಡಿದ್ದೆ, ಬಟ್ ಯೂಟ್ಯೂಬ್ಗೆ ಮಾಡಿರಲಿಲ್ಲ. ಬೇಡ ಅಂತೇಳಿ ಬಿಡೋಣ ಅಂತಿದೆ, ಈ ನಡುವೆ ಯೂಟ್ಯೂಬ್ನೇ ಬಿಡೋಣ ಅಂದ್ಕೊಂಬಿಟ್ಟಿದ್ದೀನಿ. ಅದಕ್ಕೆ ಆದಷ್ಟು ಗೊತ್ತಿರೋಷ್ಟು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋಗಳನ್ನ ಮಾಡಿ ಇದರದನ್ನು ಇದು ಮಾಡ್ತಾಯಿದ್ದೀನಿ. ಅದಾದಮೇಲೆ ಎಲ್ಲ ಕಾಫಿ ಕುಡಿಯೋದಕ್ಕಾಗಿರ್ಬೋದು, ಈ ಥರ ಮೀಟಿಂಗೆಲ್ಲ ಬರ್ತಾರಲ್ಲ, ಅದನ್ನು ಕೂಡ ಎಲ್ಲ ಇದು ಮಾಡಿದ್ದಾರೆ. ಅಂದರೆ ನೈಟ್ ಟೈಮ್ ಡ್ರಿಂಕ್ಸ್, ಇದು ಡ್ರಿಂಕ್ಸ್ ಏರಿಯಾ ಅಂತ ಹೇಳ್ಬೋದು ಆ್ಯಕ್ಚುಲಿ. ಮೀನ್ಸ್ ಆ ಡ್ರಿಂಕ್ಸ್ ಮಾಡೋದಕ್ಕೆಲ್ಲ ಹೇಗೆ ಸೆಟಪ್ ಮಾಡಿರ್ತಾರೆ ಆ ಥರ ಸೆಟಪ್ ಮಾಡಿ ಕೂತ್ಕೊಂಡು ಕುಡಿಯೋ ಥರ ಎಲ್ಲ ಇದು ಮಾಡಿಕೊಂಡು ಕಾಫಿನೂ ಕುಡಿಯೋರು ಕುಡಿಯೋ ಥರ ಇರುತ್ತೆ. ಅದಾದಮೇಲೆ ಇವರು ಇಲ್ಲೇನೋ ನಿಂತ್ಕೊಂಡು ಫ್ರೇಮ್ ಎಲ್ಲ ಇದು ಮಾಡಿರ್ತಾರೆ, ಆ ಫ್ರೇಮ್ಗಳಲ್ಲೂ ಕೂಡ ಎಲ್ಲ ಇದು ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಏನೋ ಒಂಥರ ಇದ್ರ ಎಕ್ಸ್ಪೀರಿಯೆನ್ಸು. ಇದು ಎಂಡಿಂಗ್ ಟೈಮ್ ಅಂತ ಅನಿಸುತ್ತೆ. ನನಗಿಷ್ಟ ಆಗಿದ್ದು ಡಿ ಜೆದು ನಾವೇ ಇದು ಮಾಡಿದ್ವಲ್ಲ, ಏನೋ ಒಂಥರ ಖುಷಿ ಖುಷಿಯಾಗಿ ನಾನೇ ಮಾಡ್ತಿದ್ವಿ, ಅಲ್ಲೆಲ್ಲರೂ ನೋಡ್ತಿದ್ದಾರೆ ಅನ್ನೋ ಥರ ಒಂದು ಫೀಲ್ ಬರ್ತಾಯಿತ್ತು. ಅದಾದಮೇಲೆ ಇದಿರ್ತಾರಲ್ಲ, ಆ ಅವಾರ್ಡ್ಸ್ ಎಲ್ಲ ತೊಗೊಂಡಿರ್ತಾರಲ್ವ, ಆ ಅವಾರ್ಡ್ಸ್ಗಳನ್ನೆಲ್ಲ ಇಟ್ಟಿರ್ತಾರೆ. ನಾವು ಅವಾರ್ಡ್ಸ್ಗಳನ್ನೆಲ್ಲ ಇಟ್ಕೊಂಡು ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೋಬೋದು. ಇನ್ನು ನಾವೇ ವಿನ್ ಆಗಿಬಿಟ್ಟಿದ್ದೀವಿ, ಮೀನ್ಸ್ ಆ ಆ ಮೂವಿಯಿಂದ ಈ ಅವಾರ್ಡ್ ಬಂದಿದೆ, ಈ ಮೂವಿಯಿಂದ ಈ ಅವಾರ್ಡ್ ಬಂದಿದೆ ಅನ್ನೋ ಥರ ಏನೋ ಒಂಥರ ಫೀಲು. ನಾನು ನನ್ನ ಮಗಳು ಥೈಲ್ಯಾಂಡ್ಗೆ ಹೋಗಿ ಅವಾರ್ಡ್ ಪಡ್ಕೊಂಬಂದಿದ್ದೀವಿ ನೋಡಿ, ಹೇಗಿದೆ ಅವಾರ್ಡ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಜಾಗ ಹೇಗಿತ್ತು ಅನ್ನೋದನ್ನು.
ಸೊ ಅದಾದಮೇಲೆ ಇನ್ನೂ ಎಷ್ಟೊಂದೆಲ್ಲ ಫ್ರೇಮ್ಗಳೆಲ್ಲ ಇತ್ತು ನೋಡಿ. ಇಲ್ಲಿ ಡ್ರಿಂಕ್ಸು, ಚಾಂಪಿಯನು, ಶ್ಯಾಂಪಿಯನು ಶ್ಯಾಂಪಿಯನು ಚಾಂಪಿಯನು ನಂಗೆ ಗೊತ್ತಿಲ್ಲ, ಏನೋ ಹೇಳೋದನ್ನು ಕೇಳ್ಕೊಂಡಿರ್ತೀವಲ್ವ ಟಿ ವಿಗಳಲ್ಲಿ, ಅದನ್ನು ನೋಡಿದ್ದೀವಿ. ಆಮೇಲೆ ಅವ್ರನ್ನ welcome ಮಾಡೋದಕ್ಕೆ ಅವ್ರು ರೋಸ್ಗಳಿಟ್ಕೊಂಡು ಏನೋ ಬೊಕ್ಕೆ ಥರ ಇಟ್ಕೊಂಡು ಏನೋ ನಿಂತಿರೋ ಥರದ್ದು ಒಂದಿಷ್ಟು ಇತ್ತು. ಇದರಲ್ಲಿ ಎಷ್ಟು ನಾನು ಹೇಳ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಆಮೇಲೆ ಒಂದು ಹುಡುಗ ಬಂದು ಕಾಫಿ ಕುಡಿಯೋ ಥರ ಇದು ಮಾಡೋದೆಲ್ಲ ಮಾಡ್ತಿದ್ರು. ಸೊ ಎಲ್ಲಾದರೂ ಹೋದಾಗ ಯಾರ್ದಾದ್ರೂ ವೀಡಿಯೋ ಮಾಡೋದಕ್ಕೊಂಥರ ಭಯ ಆಗುತ್ತೆ, ಏನಾದರೂ ಬೈದ್ಬಿಟ್ರೆ ಅಂಥೇಳಿ. ನಮ್ಮ ವೀಡಿಯೋನ ನಾವು ಎಷ್ಟಾದರೂ ಮಾಡ್ಕೊಬೋದು. ಆಮೇಲೆ ಇವ್ರನ್ನೆಲ್ಲ ಒಂದು ಕಡೆ ಕೂರಿಸ್ಬಿಟ್ಟು ಮತ್ತೆ ಹೋಗಿ ಒಂದು ಸ್ವಲ್ಪ ಇಲ್ದಿರೋ ಕಡೆ ಎಲ್ಲ ನೋಡಿ ಈ ಹುಡುಗ ಬಂದು ಇವ್ರನ್ನ ಕೂ ತಟ್ಟಿ ಮಾತಾಡ್ಸೋದೆಲ್ಲ ಮಾತಾ ಮಾ ಅಂದರೆ ಮಾಡ್ತಾ ಮಾಡ್ಬೋದು, ಅವ್ರಿಗೇನು ಇಷ್ಟ ಆಗುತ್ತೆ ಆ ಥರದ್ದು. ಸೊ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂಥರ ಎಲ್ಲೋ ಹೋಗಿದ್ದೀವಿ, ಒಂದು ಟೂ ಅವರ್ಸ್ ನಮಗೇನು ಬೋಜ ಬೇಜಾರಾಗಲ್ಲ, ಬೋರಾಗಲ್ಲ. ಒಂದು two to two to three hours ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಿಂದ ನಿಧಾನಕ್ಕೆ ನೋಡ್ಕೊಂಬಂದರೆ ಒಂಥರ ಏನೋ ಒಂಥರ ಮನ್ಸಿಗೆ ಖುಷಿ ಅಂತ ಅನಿಸುತ್ತೆ. ಬೇಜಾರಾದಾಗ ಇದು ಮಾಡಿದಾಗೆಲ್ಲ ನಾನು ಹೋಗಿ ಅವ್ರಿಗೆ ಹಾಯ್ ಹೇಳಿ ಕಾಫಿ ಕುಡಿಯೋಣ ಅಂತೇಳಿ ಕುಡಿಯೋಕೆ ಕೂತಿದ್ದೀನಿ. ನನ್ನನ್ನೇ ನೋಡ್ತಿದ್ದಾರೇನೋ ಅನ್ನೋ ಥರ ಆಗ್ತಿದೆ, ನಾನು ಮುಟ್ಟಿದ್ರೆ ಏನೋ ಸ್ಮೈಲ್ ಮಾಡ್ತಿದ್ದಾರೇನೋ ಅನ್ನೋ ಥರ ಫೀ ಇದು ಮಾಡಿಕೊಂಡು ಏನೋ ಒಂಥರ ಖುಷಿ ಆಯಿತು. ಇವ್ರು ನೋಡಿ ನಾನು ಹೋಗಿದ ತಕ್ಷಣ ನಗ್ತಿದ್ದಾರೆ ಅನ್ನೋ ಥರ. ದೂರದಲ್ಲಿ ನೋಡಿದಾಗ ಅಷ್ಟು ಇದಾಗಲ್ಲ, ಪಕ್ಕಕ್ಕೆ ಹೋದಾಗ ಒಂಥರ ಅವ್ರು ನಗ್ತಿದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಅದಾದಮೇಲೆ ಮೇಲೊಂದು ಸ್ಟೇರ್ಸ್ ಇದೆ, ಅಲ್ಲಿಗೆ ಬಂದ್ವಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಸ್ಟ್ಯಾಚುಗಳನ್ನ ಮಾಡಿ ನಿಲ್ಲಿಸಿದ್ದಾರೆ. ಅಂದರೆ ಇದು ಏನಂತ ನಂಗೆ ಅರ್ಥ ಆಗಲಿಲ್ಲ. ಆಮೇಲೆ ಕ್ವೀನು, ಕಿಂಗು, ಅಲ್ಲೆಲ್ಲ ಸತ್ತೋಗಿರೋರ್ದು ಹಲ್ಲು, ಆಮೇಲೆ ಸ್ಕೆಲಿಟನ್ನು, ಆ ಥರದನ್ನೆಲ್ಲ ಇದು ಮಾಡಿದರು. ಆಮೇಲೆ ಇವರು ಆ್ಯಕ್ಚುಲಿ ಇಲ್ಲಿ ನಿಲ್ಸಿರೋದು ಒಂದೊಂದು ಅವರು ತಲೆ ಬುರುಡೆಗಳೆಲ್ಲ ಹೇಗಿತ್ತು ಏನು ಆ ಥರದನ್ನೆಲ್ಲ ಮಾಡಿ ನಿಲ್ಲಿಸಿರೋದು. ಅವ್ರ ಹೇರ್ ಸ್ಟೈಲ್ ನೋಡಿ ಹೆಂಗಿತ್ತು ಅಂತೇಳಿ. ಆಮೇಲೆ ಇಲ್ಲಿ ಏನೇನೋ ಸ್ಕೆಲಿಟನ್ನು, ಟೀತು ಆ ಥರದ್ದೆಲ್ಲ ಏನೇನೋ ಇತ್ತು, ಐಸು ಆ ಥರ ಸಮಥಿಂಗ್ ಟೀತ್ ಆ ಥರದ್ದೆಲ್ಲ. ಸೊ ಅದು ನೋಡಿದ್ರೆ ಒಂಥರ ಗೋಲಿ ಥರ ಅನ್ನೋಂಗಿತ್ತು ಅಲ್ಲಿ. ಅದಾದಮೇಲೆ ಸ್ವಲ್ಪ ಬಂದ್ವಿ. ಏನೇನೋ ಸೇಲ್ಗೆಲ್ಲ ಇಟ್ಟಿರ್ತಾರೆ, ಇದೇನೋ ಕಲರಿಂಗ್ ಮಾಡೋದೇನೋ ಅನಿಸುತ್ತೆ. ಆಮೇಲೆ ಅಲ್ಲಿದೇನೇನೋ ಸಾಂಸ್ಕೃತಿಕ ಕಲೆಗಳಿರ್ತಾವಲ್ವ, ಮೀನ್ಸ್ ಆ ಥರದ್ದು, ಮತ್ತು ಸ್ಕೆಲಿಟನ್ದು ಆ ಥರದ್ದೆಲ್ಲ ಇತ್ತು. ಅದರ ಬಗ್ಗೆ ಜಾಸ್ತಿ ಇದು ಮಾಡೋಕ್ಕೆ ಹೋಗಲಿಲ್ಲ. ಅವ್ರ ಕತ್ತು ಅದು ಇದು ಅಂತ ಎಷ್ಟೊಂದೆಲ್ಲ ಇತ್ತು. ಅದೆಲ್ಲ ರಿಯಲ್ ಅನ್ ಇದೆಲ್ಲ ರಿಯಲ ಏನೋ ಗೊತ್ತಿಲ್ಲ ನನಗೆ. ಅದೇನೋ ಮ್ಯೂಸಿಯಂ ಥರ ಇಟ್ಬಿಟ್ಟಿರೋ ಅದನ್ನೇ ಸಪ್ರೇಟಾಗಿ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಾಯ್ ಹೇಳಿ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. Because ಅದರೊಳಗಡೆನೇ ಒಂದು ಶಾಪಿಂಗ್ ಏರಿಯಾ ಥರ ಇತ್ತು. ಇದನ್ನೆಲ್ಲ ನೋಡ್ಕೊಂಬಂದು ಅವ್ರು ಏನಾದರೂ ಇಟ್ಟಿರ್ತಾರಲ್ವ ನಮಗೆ ಬೇಕಾದರೆ.
We are going ಎಲ್ಲ ಮುಗಿಸ್ಕೊಂಡು. ಅಮ್ಮು ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಚೆನ್ನಾಗಿತ್ತಲ್ಲ? ಸೂಪರ್ ಇತ್ತಾ?
ತಿಂದ್ಯಾ ಏನಾದ್ರು? ಅಯ್ಯೋ ಪೋಲಿ ಅಮ್ಮ, ಚೆನ್ನಾಗಿತ್ತಾ? ಟೇಸ್ಟ್ ಹೆಂಗಿತ್ತು?
ಎಲ್ಲರುಗಳು ಕೂಡ ಬಂದು ಎಲ್ಲ ಇದು ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಈ ಥರ ಸೆಲ್ಗಿಟ್ಟಿರ್ತಾರೆ, ನಾವು ಬೇಕಾದರೆ ಅದನ್ನು ತೊಗೊಂಡು ಬೈ ಮಾಡ್ಕೊಂಬರ್ಬೋದು. ಆಮೇಲೆ ಇಲ್ಲೆಲ್ಲ ಒಂಥರ ಸೋಪ್ಸ್ಗಳದ್ದೇ ಒಂದಿದು. ಸೊ ಅದಾದಮೇಲೆ ಶೂಸ್ಗಳದ್ದು, ಅವ್ರದ್ದು ಶೂಸ್ ಥರದ್ದೆಲ್ಲ ಅವಾರ್ಡ್ಗಳದ್ದು, ಮೈಕು, ಮತ್ತು ಏನೇನೆಲ್ಲ ಗಿಟಾರ್ದಾಗಿರ್ಬೋದು. ಆಮೇಲೆ ಅವಾರ್ಡ್ಸ್ ಇರುತ್ತಲ್ಲ ಈ ಸಿಂಗರ್ಸ್ಗೆ, ಆ ಥರದ್ದೆಲ್ಲ ಕೊಡ್ತಾರಲ್ಲ. ಆಮೇಲೆ ಇದು ಹಳೆ ಕಾಲದ ಥರದ್ದು ಗ್ರಾಮಫೋನ್ ಮೈಕ್ ಥರದ್ದೇನೋ ಅದು ಇತ್ತು. ತುಂಬ ಏನೇನೋ ವೆರೈಟೀಸ್ ಎಲ್ಲ ಇತ್ತು. ನೋಡಿ, ಈ ಥರದ ಅವಾರ್ಡ್ಗಳು ಕೂಡ ಅಂತ ಅನಿಸುತ್ತೆ, ಅದನ್ನು ಕೂಡ ಬೈ ಮಾಡ್ಬೋದಿತ್ತು. ಗಿಟಾರ್ ಥರದ್ದೆಲ್ಲ ಈಗ ನೇಮೆಲ್ಲ ಇದು ಮಾಡಿರ್ತಾರೆ. ಸೊ ನನಗೇನು ಅವಶ್ಯಕತೆ ಇಲ್ಲ. ಆಮೇಲೆ ಪೀಪಲ್ ಥರದ್ದೇ ಒಂದು ಅವಾರ್ಡ್ ಥರ ಬರುತ್ತಲ್ಲ, ಆ ಥರದ್ದು ಕೂಡ ಎಲ್ಲ ಇತ್ತು. ನನಗೇನು ಅಷ್ಟು ಇಷ್ಟ ಆಗಲ್ಲ ಈ ಥರ ಈ ಥರದ್ದೆಲ್ಲ ತರಬೇಕು ಅಂತೇಳಿ. ಒಬ್ಬೊಬ್ರಿಗೆ ಒಂದೊಂದು ಥರ ಕ್ರೇಜ್ ಇರುತ್ತೆ. ಸೊ ನನಗೆ ಗ್ಲಾಸ್ ಐಟಮ್ ತಂದಿಟ್ಕೋಬೇಕು ಅಂತ ತುಂಬ ಆಸೆ, ಪ್ಲೇಟ್ಸು, ಕಾಕ್ರಿ ಸೆಟ್ ಆ ಥರದ್ದೆಲ್ಲ. ಈಗ ನನ್ನ ಮಗಳನ್ನ ನೋಡಿದ್ರೆ ಯಾವುದು ಬೇಡ ಅಂತ ಅನಿಸ್ಬಿಡುತ್ತೆ. ಆಮೇಲೆ ಇಲ್ಲಿ ತುಂಬ ಕಾಸ್ಟ್ಲಿ ಇತ್ತು. ಎಷ್ಟು ಕಾಸ್ಟ್ಲಿ ಅಂದರೆ ಈ ಮಗ್ಗು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇತ್ತು. ನೋಡಿ, ಅಲ್ಲಿ ಸಹ ಫೈವ್ ಟ್ವೆಂಟಿ ಅದು ಆ್ಯಕ್ಚುಲಿ. ಇಲ್ಲಿ ಇದಕ್ಕೆ ತೌಸಂಡ್ ಟು ಫಿಫ್ಟಿ ಲೈಕ್ ಆ ಥರ. ಸೊ ಒಂದೊಂದು ಪ್ರೈಸು ಒಂದೊಂದು ಲೆಸ್ ಆ ಥರ ಇರುತ್ತೆ. ಸೊ ಇಷ್ಟ ಆದರೆ ತೊಗೋಬೋದು, ಇಷ್ಟ ಆಗಿಲ್ಲ ಅಂದರೆ ಬಿಡ್ಬೋದು, ತೊಗೊಂಡು ಹೋಗಲೇಬೇಕು ಅಂತೇನಿಲ್ಲ. ಆ ಸ್ಲಿಪ್ಪರ್ ಥರ ಇರೋದು ನೋಡಿ ಸಿಕ್ಸ್ ಫಿಫ್ಟಿ ರುಪೀಸು. ಇಲ್ಲಿ ಹೋಮ್ ಮೇಡ್ ಚಾಕ್ ಅಂದರೆ ಚಾಕ್ಲೇಟ್ ಅಂತಿದ್ದೀನಿ, ಸಾರಿ, ಸೋಪ್ಸ್ನ ಮಾಡಿರ್ತಾರೆ ಆ್ಯಕ್ಚುಲಿ. ನೋಡಿ, ಗ್ರೇಪ್ಸ್ ಆಗಿರಲಿ ಯಾವ್ಯಾವ ಥರ ಇರುತ್ತೆ ಆ ಥರದ್ದೆಲ್ಲ ಸೋಪ್ ಇದು ಆ್ಯಕ್ಚುಲಿ. ಅದನ್ನೆಲ್ಲ ನಾವು ಬೈ ಮಾಡ್ಕೊಂಬರ್ಬೋದು. ಅಲ್ಲಿ ಫೇಮಸ್ ಇದು ಇದು ಒಂದು ಅಂತಲೇ ಹೇಳ್ಬೋದು. ಸೊ ಎಲ್ಲ ಥರನೂ ಸೋಪ್ಸ್ನ ಮಾಡಿರ್ತಾರೆ ಅಲ್ಲಿ, ಆರೆಂಜ್ ಥರದ್ದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಏನೋ ಒಂಥರ. ನಾನು ಒಂದಿನ ಏನೋ ಒಂದು ತೊಗೊಂಬಂದು ನೋಡಿದ್ದೆ, ಮ್ಯಾಂಗೋ ಥರದ್ದು ತುಂಬ ಚೆನ್ನಾಗಿತ್ತು, ಸ್ಮೆಲ್ಲಿ ಆಗಿ. ಸೊ ಒಂದೊಂದು ಪ್ರೈಸು ಒಂದೊಂದು ಥರ ಇರುತ್ತೆ. ಎಲ್ಲ ಫ್ರೂಟ್ಸ್ ಥರನೂ ಮಾಡಿರ್ತಾರೆ ಸೋಪ್ಗಳನ್ನ. ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ನೋಡಿ. ಪಂಪ್ಕಿನ್ನು ಆ ಥರದ್ದು ಎಲ್ಲದರಲ್ಲೂ ಮ್ಯಾಂಗೋ, ಫ್ಲವರ್ಸ್ ಥರದ್ದು, ಕಟ್ ಫ್ರೂಟ್ಸ್ ಥರದ್ದೆಲ್ಲ. ಸೊ ಅದಾದಮೇಲೆ ಮುಗಿಸ್ಕೊಂಡು ನಾವು ಬರ್ತಾಯಿದ್ದೀವಿ ಹೊರಗಡೆ. ಹೊರಗಡೆ ತುಂಬ ಚೆನ್ನಾಗಿತ್ತು. ನಾವು ಎಲ್ಲಿ ಹೋಗಿದ್ವಿ ಅಲ್ಲಿಗೆ ಬರ್ತಿದ್ದೀವಿ.
ಸೊ ಹೊರಗಡೆ ಬರುವಾಗ
ಮೇಡಮ್ ತುಸಾಡೋಸ್ ಅಂದರೆ ಇವ್ರದ್ದು ಇವ್ರದ್ದೇ ಒಂದು ಇದರಿಂದ ಮಾಡಿದ್ದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
is the fellow ಹೆಂಗ್ ಸುಸ್ತಾಗಿ ನಿಂತ್ಕೊಂಡಿದೆ. ನಾವೇ ಹೆಂಗ್ ಹೆಂಗೆ ಎನರ್ಜೆಟಿಕ್ ಆಗಿದ್ದೀವಿ. ಅಮ್ಮ ಚೆನ್ನಾಗಿತ್ತ ಪ್ಲೇಸ್ ಎಲ್ಲ? ಸೂಪಡಿತ್ತಾ? ಸೂಪಡಿತ್ತಾ ಅಂತ ಸೂಪಡಿತ್ತಾ? ಹಾ, ಟೇಸ್ಟಿಯಾಗಿತ್ತಾ? ಟೇಸ್ಟಿಯಾಗಿತ್ತು, ಟೇಸ್ಟಿಯಾಗಿತ್ತು. ಅಯ್ಯೋ ನನ್ನ ಮುದ್ದಮ್ಮ, ಅಯ್ಯೋ.
ಪುದ್ದಮ್ಮ ಪುದ್ದಮ್ಮ ಪುದ್ದಮ್ಮ, ಇದು ಪುದ್ದಮ್ಮ. ಕನ್ನಡಿ ಚೆನ್ನಿ, ಕನ್ನಡಿ ಹೊಡಿಯಲ್ಲ.
ಹಾಗೆ ಬರ್ತಾ ಆ ಮಾಲಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡಿದರು ಈ ಥರ, ಮಕ್ಕಳಿಗೆಲ್ಲ ಅಟ್ರ್ಯಾಕ್ಷನ್ ಆಗೋ ಥರ ತುಂಬ ಚೆನ್ನಾಗಿತ್ತು. ಸೊ ಕೆಳಗಡೆದೆಲ್ಲ ಪೇಂಟಿಂಗು ಇದೆಲ್ಲ ಹೇಗೆ ಮಾಡಿದ್ರೋ ಗೊತ್ತಿಲ್ಲ. ಸಿಯಾಮ ಸೆಂಟರ್ ಅಂತೇಳಿ ಇದು ನಾವು ಹೋಗಿದ್ದಿದ್ದು ಮಾಲ್ ಹತ್ರಕ್ಕೆ. ಸೊ ಒಂದೇ ಇದರಲ್ಲಿ ಒಂದು ನಾಲ್ಕೈದು ಮಾಲ್ ಎಂಟ್ರಿ ಇದೆ. ಆವಾಗಲೇ ಹೇಳಿದ್ನಲ್ಲ, ಅದೊಂದು ಮಾಲ್ ಬೇರೆ, ಇದೇ ಒಂದು ಮಾಲ್ ಬೇರೆ. ಸೊ ಮಕ್ಕಳಿಗೆಲ್ಲ ಏನೋ ಒಂಥರ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮತ್ತು ಆಟ ಆಡಿಕೊಂಡು ಎಲ್ಲ ಕೂಡ ಅವ್ರು ಖುಷಿಯಾಗಿರ್ತಾರೆ ಮಕ್ಕಳು. ಆಮೇಲೆ ಬರ್ತಾ ಹಂಗೆ ನಮ್ಮ ಮನೆ ಪಕ್ಕದಲ್ಲಿ ಅಲ್ಲೆಲ್ಲೂ ಏನೂ ತಿನ್ನೋಕೆ ಹೋಗಲಿಲ್ಲ. ನಮ್ಮ ಮನೆ ಪಕ್ಕದಲ್ಲೇ ಒಂದು ಏನಪ್ಪ ಅದು ಟ್ಯಾಕೋ ಬೆಲ್ ಇತ್ತು. ಟ್ಯಾಕೋ ಬೆಲ್ಲಲ್ಲಿ ಸ್ವಲ್ಪ ಪನ್ನೀರು ಆ ಥರದ್ದೆಲ್ಲ ಗೊತ್ತಿತ್ತು, ನ್ಯಾಚೋಸ್ ಎಲ್ಲ. ಸರಿ ಅಲ್ಲಿ
ಹ್ಞೂ ಅವಳಿಗೇನು ಇಲ್ಲ ಪಾಪ. ಚೆನ್ನಾಗಿದೆಯಾ ಚೇರ್? You Lyca? ತರೋಣ ಮನೆಗೊಂದು. ಹಾಂ ಅಮ್ಮ, ಚೆನ್ನಾಗಿದೆಯಾ ಚೇರು? ಟೇಸ್ಟ್ ಚೆನ್ನಾಗಿದೆಯಾ? ಹೆಂಗಿದೆ ಟೇಸ್ಟ್? ಹೆಂಗಿದೆ ಅಂತಿದ್ಯಾ? ಹಾಂ ಸುಬ್ಬು, ಬಬ್ಬೆ ಬಬ್ಬೆ, ಟೇಸ್ಟ್ ಚೆನ್ನಾಗಿದೆಯಾ? ಹಾಂ, ಆ ಕೈನೂ ಸೇರ್ಸಿ ಹಾಕೊಂಬಿಡು, ಆಯಿತಾ?
ನ್ಯಾಚೋಸ್ ಎಲ್ಲ ತಿನ್ಕೊಂಡು ಅವಳ ಜೊತೆ ಎಲ್ಲ ಆಟ ಆಡಿಕೊಂಡು ಮಾಡಿಕೊಂಡು ಅವಳಿಗೆ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿದ್ರೆ ಚೆನ್ನಾಗಿತ್ತು, ಸೂಪರಾಗಿದೆಯಾ ಅಂದರೆ ಆ ಟೈಮಲ್ಲಿ ಈ ಥರ ತೋರಿಸೋಳು ನಾಲ್ಗೆಲಿ ಅಂತೇಳಿ. ಇವಾಗೆಲ್ಲ ಸೂಪರ್ ಅಂತ ಕೈಯಲ್ಲಿ ತೋರಿಸ್ತಾಳೆ. ನಾವು ಏನೇ ಕೇಳಿದ್ರು ಸೂಪರ್ ಅನ್ನೋದಕ್ಕೆ, ಚೆನ್ನಾಗಿದೆಯಾ ಅನ್ನೋದಕ್ಕೆ ಟೇಸ್ಟಿಗೆ ಅಂತಾರೆ ಅಂತ ಹೇಳ್ಬಿಟ್ಟು ನಾಲ್ಗೆ ಹಿಂಗೆ ಅನ್ನೋಳು. ಸೊ ಚೇರ್ ಮೇಲೆ ಕೂರಿಸಿದ್ವಿ, ನೋಡೋಣ ಕಂಫರ್ಟಬಲ್ ಇದ್ದರೆ ಮನೆಗೆ ತರೋಕ್ಕಾಗತ್ತೆ ಅಂತೇಳಿ ಈ ವ್ಲಾಗ್ನ ಎಲ್ಲಿಗೆ ಏನು ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
Thanks for
Watching my videos. Love you all.